B A ಎರಡನೇ ಸೆಮ್ ಕನ್ನಡ ವಿಷಯದ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಒಂಬತ್ತು ಬಾರೋ ಸಾಧನಕೇರಿಗೆ ಹಾಗೂ ಶ್ರಾವಣ ಬಂತು ಈ ಅಧ್ಯಾಯದ ಭಾಗ ಮೂರು ವಿಡಿಯೋ ಅಂತ ಹೇಳ್ಬೋದು. ಈಗಾಗಲೇ ಈ ಅಧ್ಯಾಯದ ಬಾರೋ ಸಾಧನಕೇರಿಗೆ ಎನ್ನುವಂತಹ ದ ರಾ ಬೇಂದ್ರೆ ಅವರ ಕವನದ ಸ್ವಾರಸ್ಯಪೂರ್ಣವಾದಂತಹ ಮಾಹಿತಿಯನ್ನು ನಾವು ತಿಳ್ಕೊಂಡಿದ್ದೀವಿ. ಈಗ ಅವರ ಅಧ್ಯಾಯದ ಇನ್ನೊಂದು ಭಾಗ ಯಾವುದು ಅಂದರೆ ಶ್ರಾವಣ ಬಂತು. ಈ ಶ್ರಾವಣ ಬಂತು ಅಧ್ಯಾಯದ ಇವತ್ತಿನ ಕ್ಲಾಸ್ನಲ್ಲಿ ನಾವು ಸಂಪೂರ್ಣವಾಗಿ ಈ ಅಧ್ಯಾಯದ ಪ್ರಬಂಧ ಮಾದರಿ, ಟಿಪ್ಪಣಿ, ಸಂದರ್ಭ ಸ್ಪಷ್ಟೀಕರಣ, ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳು. ಈ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಪರೀಕ್ಷೆಯಲ್ಲಿ ಹತ್ತು ಅಂಕಕ್ಕೆ ಕೇಳಬಹುದಾದಂತಹ ಸಂಭವನೀಯ ಇರುತ್ತೆ. ಹಾಗಾದರೆ ಇವತ್ತಿನ ಪ್ರಶ್ನೆ ನಂಬರ್ ಒಂದು, ಶ್ರಾವಣ ಬಂತು ಕವನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಬೇಂದ್ರೆಯವರ ಶ್ರಾವಣ ಬಂತು ಕವನವನ್ನು ವಿಮರ್ಶಾತ್ಮಕವಾಗಿ ವಿವರಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಬೇಂದ್ರೆಯವರ ಶ್ರಾವಣ ಬಂತು ಕವನ ಶ್ರಾವಣ ಮಾಸದ ಸೌಂದರ್ಯವನ್ನು ಅತ್ಯಂತ ಸೊಗಸಾಗಿ ಚಿತ್ರಿಸುತ್ತದೆ, ಹೇಗೆ ವಿವೇಚಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋದಾದರೆ ಉತ್ತರ, ಶ್ರಾವಣ ಬಂತು ಕವಿ ಬೇಂದ್ರೆಯವರ ಸುಪ್ರಸಿದ್ಧ ಪ್ರಕೃತಿ ಕವನಗಳಲ್ಲಿ ಒಂದು. ಶ್ರಾವಣ ಮಾಸದ ಪ್ರಕೃತಿ ಸೌಂದರ್ಯದ ಹೃದಯ ಸ್ಪರ್ಶಿಯಾದ ವರ್ಣನೆ ಶ್ರಾವಣ ಬಂತು ಕವನದ ಮೂಲ ತಿರುಳು ಆಶಯ. ಶ್ರಾವಣ ಮಾಸ ಕನ್ನಡ ಸಾಹಿತ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ದ ರಾ ಬೇಂದ್ರೆಯವರ ಕವನಗಳಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನು ಪಡೆದಿದೆ. ಮಳೆಗಾಲದ ಆಗಮನ, ಪ್ರಕೃತಿಯ ಸೊಬಗು ಮತ್ತು ಜನರ ಜೀವನದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಬೇಂದ್ರೆಯವರು ಈ ಕವನದಲ್ಲಿ ಅತ್ಯಂತ ಸೊಗಸಾಗಿ ಚಿತ್ರಿಸಿದ್ದಾರೆ. ಬೇಂದ್ರೆಯವರು ಪ್ರಕೃತಿಯನ್ನು ಒಬ್ಬ ಸ್ನೇಹಿತನಂತೆ ಕಂಡವರು. ಪ್ರಕೃತಿಯೊಂದಿಗಿನ ಅವರ ಅನುಬಂಧ ತುಂಬ ಅನನ್ಯವಾದದ್ದು. ಶ್ರಾವಣ ಮಾಸದಲ್ಲಿ ಪ್ರಕೃತಿ ಹೇಗೆ ಬದಲಾಗುತ್ತದೆ, ಮಳೆಗಾಲದಲ್ಲಿ ಉಂಟಾಗುವ ವಿವಿಧ ದೃಶ್ಯ ಧ್ವನಿಗಳೇನು, ಇವೆಲ್ಲವನ್ನು ಅವರು ಈ ಕವನದಲ್ಲಿ ಅತ್ಯಂತ ಸುಂದರವಾಗಿ ವರ್ಣಿಸಿದ್ದಾರೆ. ಕವಿ ಬೇಂದ್ರೆಯವರು ಈ ಕವನದಲ್ಲಿ ಶ್ರಾವಣ ಮಾಸದ ಆಗಮ, ಆಗ ಪ್ರಕೃತಿಯಲ್ಲಿ ಕಾಣಿಸಿಕೊಳ್ಳುವ ಪರಿವರ್ತನೆ ಇವನ್ನೆಲ್ಲ ತುಂಬ ಸೊಗಸಾಗಿ ಚಿತ್ರಿಸಿದ್ದಾರೆ. ಕಾಡು, ನಾಡು, ಬೀಡು, ಕಡಲುಗಳಿಗೆ ಶ್ರಾವಣ ಹೇಗೆ ಬಂದಿತು ಎಂಬುದನ್ನು ತುಂಬ ಮನೋಜ್ಞವಾಗಿ ವರ್ಣಿಸಿದ್ದಾರೆ. ಕವಿಯೇ ಹೇಳುವಂತೆ ಶ್ರಾವಣ ಕಡಲಿಗೆ ರಾವಣ ಕುಣಿದಂತೆ ಬರುತ್ತದೆ, ಗಾಳಿ ಭೈರವನ ರೂಪವನ್ನು ತಾಳಿ ಕುಣಿಯುತ್ತದೆ, ಘಟ್ಟಕ್ಕೆ ರಾಜ್ಯ ಭಟ್ಟಕ್ಕೆ ಶ್ರಾವಣ ಬರುತ್ತದೆ, ಆಗ ಮುಗಿಲು ಬಾಣವರೆಗೆ ಏರುತ್ತವೆ, ಹಾಡೆ ಹಗಲು ರವಿ ಕಾಣದಾಗುತ್ತಾನೆ, ಹೊಳೆಗಳಿಗೆ ಶ್ರಾವಣ ಬಂದದ್ದೇ ಒಂದು ಶುಭಗಳಿಗೆ ಎನ್ನುತ್ತಾನೆ ಕವಿ. ಏಕೆಂದರೆ ಆಗ ಹೊಳೆಗೆ ಹಾಗೂ ಮಳೆಗೆ ಲಗ್ನವಾಗುತ್ತದೆ. ಆಗ ಭೂಮಿ ಅದರಲ್ಲಿ ಮಗ್ನವಾಗುತ್ತದೆ. ಊರು ಊರಿಗೆ ಕೇರಿ ಕೇರಿಗೆ ಶ್ರಾವಣ ಬರುತ್ತದೆ. ಆಗ ಊರು ಕೇರಿಗಳಲ್ಲೆಲ್ಲ ಜೋಕಾಲಿಯದೇ ಸಂಭ್ರಮ. ಹೊಡೆದ ಜರಿಗೆ ಜೋಕಾಲಿ ಮೇಲಕ್ಕೇರಿ ಹಾರಿ ಮರಕ್ಕೆ ಅಡರುತ್ತದೆ. ಮನೆ ಮನೆಗೆ ದನಿ ದನಿಗೆ ಮನದ ಕೊನೆಗೆ ಶ್ರಾವಣ ಬರುತ್ತದೆ. ಆಗ ಹಾಡು ಒಡೆದು ರಸ ಉಕ್ಕುತ್ತದೆ. ಶ್ರಾವಣ ಮಾಸದ ಕಾಲಕ್ಕೆ ಬೆಟ್ಟಗಳು ಹಸಿರು ಕುಂತಿಯ ಅಂಗಿಯನ್ನು ತೊಟ್ಟುಕೊಳ್ಳುತ್ತವೆ. ಆಗ ಆ ಬೆಟ್ಟಗಳು ಎಲ್ಲಿಗೋ ಜಾತ್ರೆಗೇನೋ ಚಂಗೆ ಹೊರಟಂತೆ ಅಥವಾ ಎಲ್ಲೇ ಜಾತ್ರೆ ನೆರೆದಿದ್ದಾವೆ ಏನೋ ಎಂಬಂತೆ ತೋರುತ್ತವೆ. ಶ್ರಾವಣ ಮಾಸದ ಕಾಲಕ್ಕೆ ಬನ ಬನಗಳ ಮದುವೆ ಮಗನಂತೆ ತಲೆಗೆ ಬಾಸಿಂಗ ಕಟ್ಟಿಕೊಂಡು ಹರ್ಷ ತಾಳಿ ನಿಲ್ಲುತ್ತವೆ. ನೆಲ ಹೊಲಗಳು ಹಸಿರನ್ನು ಉಟ್ಟು ಬಸುರಿಯಂತೆ ಅರಿಸಿನ ಒಡೆದಂತೆ ಹೊಮ್ಮುತ್ತವೆ, ಬಂಗಾರವನ್ನು ಚಿಮ್ಮುತ್ತವೆ. ಗುಡ್ಡ ಗುಡ್ಡಗಳೆಲ್ಲ ಸ್ಥಾವರಲಿಂಗಗಳಾಗುತ್ತವೆ. ಮೋಡ ಆಗ ಅವುಗಳಿಗೆ ಅಭ್ಯಂಗವನ್ನು ಅಥವಾ ಎಣ್ಣೆ ಸ್ನಾನವನ್ನು ಎರೆಯುತ್ತವೆಯೋ ಏನೋ ಎಂಬಂತೆ ಸುತ್ತೆಲ್ಲ ಕೂಡಿಕೊಳ್ಳುತ್ತವೆ. ಏರಿಯ ನೀರು ಜರಿಯಾಗಿ ನಾಡೆಲ್ಲ ಹರಿಯುತ್ತದೆ. ಶ್ರಾವಣ ನೆಲಕ್ಕೆಲ್ಲ ಹಾಲಿನ ತೊರೆಯನ್ನು ಕೊಡಿಸತೊಡಗುತ್ತದೆ. ಶ್ರಾವಣ ಜಗದ್ಗುರು ಹುಟ್ಟಿದ ಮಾಸದಂದು ನೂರು ವೇಷವನ್ನು ಕಟ್ಟಿ ಸಂತೋಷವನ್ನು ಹುಟ್ಟು ತಾನನ ಎಂದು ಕುಣಿಯುತ್ತದೆ, ಕುಣಿ ಕುಣಿದು ದಣಿಯುತ್ತದೆ. ಹೀಗೆ ಶ್ರಾವಣ ಮಾಸದ ಕಾಲದ ಪ್ರಕೃತಿ ವರ್ಣನೆಯನ್ನು ಕವಿ ಇಲ್ಲಿ ತುಂಬ ಹೃದಯ ಸ್ಪರ್ಶಿಯಾಗಿ ಕಟ್ಟಿಕೊಟ್ಟಿದ್ದಾರೆ ಕವಿ ಬೇಂದ್ರೆಯವರು. ಇಷ್ಟು ಆ ಶ್ರಾವಣ ಮಾಸದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು. ಮುಂದುವರೆದು ಇದೇ ಅಧ್ಯಾಯದ ಟಿಪ್ಪಣಿ ಭಾಗಗಳನ್ನು ನೋಡೋದಾದರೆ, ಟಿಪ್ಪಣಿ ಭಾಗ ಫಸ್ಟ್ ಒನ್, ಶ್ರಾವಣ ಬಂತು. ಶ್ರಾವಣ ಬಂತು ಕವಿ ಬೇಂದ್ರೆ ಅವರ ಸುಪ್ರಸಿದ್ಧ ಪ್ರಕೃತಿ ಕವರ್ಣನೆಯಲ್ಲಿ ಕವನಗಳಲ್ಲಿ ಒಂದು. ಈ ಕವನದಲ್ಲಿ ಕವಿ ಬೇಂದ್ರೆಯವರು ಶ್ರಾವಣ ಮಾಸದ ಸೌಂದರ್ಯವನ್ನು ಅತ್ಯಂತ ಸೊಗಸಾಗಿ ಚಿತ್ರಿಸಿದ್ದಾರೆ. ಮಳೆಗಾಲದ ಆಗಮನ, ಪ್ರಕೃತಿಯ ಪುನರುತ್ಥಾನ, ಊರು ಕೇರೆ ಕೊಳ್ಳ ಕುಳ್ಳ ಗಿರಿ ಗುಡ್ಡಗಟ್ಟ ಮರ ಹೊಲ ನೆಲಗಳ ಮೇಲೆ ಶ್ರಾವಣ ಮಾಸದ ಪ್ರಭಾವ ಹಾಗೂ ಸೊಬಗು, ಹೀಗೆ ಶ್ರಾವಣ ಮಾಸದ ಪ್ರಕೃತಿಯ ಸೌಂದರ್ಯವನ್ನು ಕುರಿತಂತೆ ತಮ್ಮ ಮನಸ್ಸಿನಲ್ಲಿ ಮೂಡಿದ ಭಾವನೆಗಳೆಲ್ಲವನ್ನ ಕವಿ ತಮ್ಮ ಸೂಕ್ತ ಅನುಭವದ ಮೂಲಕ ಸೆರೆ ಹಿಡಿದು ತೋರಿದ್ದಾರೆ. ಕವಿ ಶ್ರಾವಣ ಮಾಸ ಕಾಲದ ಪ್ರಕೃತಿಯನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿ ಅದನ್ನು ಕವನದಲ್ಲಿ ತುಂಬ ಭಾವಸ್ಪರ್ಶಿಯಾಗಿ ಬಣ್ಣಿಸಿದ್ದಾರೆ. ಮಳೆಗಾಲದಲ್ಲಿ ಪ್ರಕೃತಿ ಹಸಿರು ಬಣ್ಣದಿಂದ ತುಂಬಿಕೊಂಡು ಹೇಗೆ ಕಂಗೊಳಿಸುತ್ತದೆ, ನದಿಗಳು ಹೇಗೆ ತುಂಬಿ ಹರಿಯುತ್ತವೆ ಎಂಬುದನ್ನು ಅತ್ಯಂತ ಸುಂದರವಾಗಿ ವರ್ಣಿಸಿದ್ದಾರೆ. ಕವಿ ಶ್ರಾವಣ ಮಾಸದ ಬಗ್ಗೆ ತಮಗಾಗಿರುವ ಪ್ರೀತಿ, ಮಳೆಗಾಲದಲ್ಲಿ ಶ್ರಾವಣ ಮಾಸದ ಪ್ರಕೃತಿ ಕುರಿತಂತೆ ತಮಗಾದ ಆನಂದ ಇವೆಲ್ಲವನ್ನ ಕವನದಲ್ಲಿ ಬಹು ಸುಂದರವಾಗಿ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆಯಾಗಿ ಶ್ರಾವಣ ಬಂತು ಕವನ ಕವಿ ಬೇಂದ್ರೆಯವರ ಕಾವ್ಯ ಪ್ರತಿಭೆಯನ್ನು ಬಹುಸ್ಪಷ್ಟವಾಗಿ ತೋರಿಕೊಟ್ಟಿದೆ. ಈ ಕವನ ಸಹೃದಯ ಓದುಗರ ಮನಸ್ಸಿನಲ್ಲಿ ಶ್ರಾವಣ ಮಾಸದ ಪ್ರಕೃತಿ ಸೌಂದರ್ಯವನ್ನು ಕುರಿತಂತೆ ಒಂದು ಸುಂದರವಾದ ಚಿತ್ರಣವನ್ನು ಕಟ್ಟಿ ನಿಲ್ಲಿಸುತ್ತದೆ. ಇಷ್ಟು ಈ ಅಧ್ಯಾಯದ ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಕುಣಿದಾವ ಗಾಳಿ ಭೈರವನ ರೂಪ ತಾಳಿ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ದ ರಾ ಬೇಂದ್ರೆ ಅವರ ಶ್ರಾವಣ ಬಂತು ಕವನದಿಂದ ಆಯ್ದುಕೊಳ್ಳಲಾಗಿದೆ. ಶ್ರಾವಣದ ಆಗಮನದ ಸ್ವರೂಪವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ. ಕವಿ ದ ರಾ ಬೇಂದ್ರೆ ಅವರು ಕಾಡು, ನಾಡು, ಬೀಡು, ಕಡಲುಗಳಿಗೆ ಶ್ರಾವಣ ಹೇಗೆ ಬಂದಿತು ಎಂಬುದನ್ನು ತುಂಬ ಮನೋಜ್ಞವಾಗಿ ವರ್ಣಿಸಿದ್ದಾರೆ. ಕವಿಯೇ ಹೇಳುವಂತೆ ಶ್ರಾವಣ ಕಡಲಿಗೆ ರಾವಣ ಕುಣಿದಂತೆ ಬರುತ್ತದೆ, ಗಾಳಿ ಭೈರವನ ರೂಪವನ್ನು ತಾಳಿ ಕುಣಿಯುತ್ತದೆ, ಘಟ್ಟಕ್ಕೆ ರಾಜ್ಯ ಪಟ್ಟಕ್ಕೆ ಶ್ರಾವಣ ಬರುತ್ತದೆ. ಆಗ ಮುಗಿಲು ಬಾನವರೆಗೆ ಏರುತ್ತವೆ, ಹಾಡ ಹಗಲು ರವಿ ಕಾಣದಾಗುತ್ತಾನೆ. ಹೊಳೆಗಳಿಗೆ ಶ್ರಾವಣ ಬಂದದ್ದೇ ಒಂದು ಶುಭ ಗಳಿಗೆ ಎನ್ನುತ್ತಾನೆ ಕವಿ. ಏಕೆಂದರೆ ಆಗ ಹೊಳೆಗೆ ಹಾಗೂ ಮಳೆಗೆ ಲಗ್ನವಾಗುತ್ತದೆ, ಆಗ ಭೂಮಿ ಅದರಲ್ಲಿ ಮಗ್ನವಾಗುತ್ತದೆ. ಕವಿ ಹೀಗೆ ಶ್ರಾವಣ ಆಗಮನದ ಸ್ವರೂಪವನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಬೆಟ್ಟ ತೊಟ್ಟಾವ ಕೂತನೀಯ ಅಂಗಿ ಹಸಿರು ನೋಡ ತಂಗಿ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ದ ರಾ ಬೇಂದ್ರೆಯವರ ಶ್ರಾವಣ ಬಂತು ಕವನದಿಂದ ಆಯ್ದುಕೊಳ್ಳಲಾಗಿದೆ. ಶ್ರಾವಣ ಮಾಸಕಾಲದ ಪ್ರಕೃತಿ ವರ್ಣನೆಯನ್ನು ಹೃದಯ ಸ್ಪರ್ಶಿಯಾಗಿ ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ. ಬೆಟ್ಟಗಳಲ್ಲಿ ಸೊಂಪಾಗಿ ಬೆಳೆದ ಹಸಿರನ್ನು ಕವಿ ಕುಂ ಕೂತನೀಯ ಅಂಗಿಗೆ ಹೋಲಿಸುವುದು ತುಂಬ ಚಿತೋಹಾರಿಯಾದ ಕಲ್ಪನೆ. ಕವಿಯ ಕಲ್ಪನೆಯ ದೃಷ್ಟಿಗೆ ಹಸಿರಿನಿಂದ ತುಂಬಿದ ಬೆಟ್ಟಗಳು ಕೂತನೀಯ ಅಂಗಿಯನ್ನು ತೊಟ್ಟಂತೆ ಕಂಗೊಳಿಸುತ್ತವೆ. ಆಗ ಆ ಬೆಟ್ಟಗಳು ಕವಿ ದೃಷ್ಟಿಗೆ ಎಲ್ಲಿಗೋ ಜಾತ್ರೆಗೇನೋ ಜಂಗಿ ಹೊರಟಂತೆ ಅಥವಾ ಎಲ್ಲೇ ಜಾತ್ರೆ ನೆರೆದಿದ್ದಾವೆ ಏನೋ ಎಂಬಂತೆ ತೋರುತ್ತವೆ. ಹೀಗೆ ಶ್ರಾವಣ ಮಾಸದ ಪ್ರಕೃತಿ ಸೌಂದರ್ಯವನ್ನು ವರ್ಣಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳಾಗಿದ್ವು. ಮುಂದುವರೆದು ಇದರ ಅಧ್ಯಾಯದ ಕೊನೆಯ ಘಟ್ಟ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಶ್ರಾವಣ ಬಂತು ಕವನದ ಕರ್ತೆ ಯಾರು? ಉತ್ತರ, ಶ್ರಾವಣ ಬಂತು ಕವನದ ಕರ್ತೆ ದ ರಾ ಬೇಂದ್ರೆ. ಪ್ರಶ್ನೆ ನಂಬರ್ ಎರಡು, ಶ್ರಾವಣ ಬಂತು ಕವನದ ತಿರುಳು ಏನು? ಉತ್ತರ, ಶ್ರಾವಣ ಮಾಸದ ಪ್ರಕೃತಿ ಸೌಂದರ್ಯದ ಹೃದಯ ಸ್ಪರ್ಶಿಯಾಗಿ ವರ್ಣಿಸುವುದು ಶ್ರಾವಣ ಬಂತು ಕವನದ ತಿರುಳು. ಪ್ರಶ್ನೆ ನಂಬರ್ ಮೂರು, ಶ್ರಾವಣ ಎಲ್ಲೆಲ್ಲಿ ಬರುತ್ತದೆ? ಉತ್ತರ, ಕಾಡು, ನಾಡು, ಬೀಡು, ಘಟ್ಟ, ರಾಜ್ಯಪಟ್ಟ, ಊರು, ಕೇರಿ, ಮನೆ, ಮನ, ನೆಲ, ಹೊಲ ಇತ್ಯಾದಿಗಳಲ್ಲಿ ಶ್ರಾವಣ ಬರುತ್ತದೆ. ಪ್ರಶ್ನೆ ನಂಬರ್ ನಾಲ್ಕು, ಶ್ರಾವಣ ಕಡಲಿಗೆ ಹೇಗೆ ಬರುತ್ತದೆ? ಉತ್ತರ, ಶ್ರಾವಣ ಕಡಲಿಗೆ ರಾವಣ ಕುಣಿದಂತೆ ಬರುತ್ತದೆ. ಪ್ರಶ್ನೆ ಐದು, ಹಾಡು ಒಡೆದು ರಸ ಉಕ್ಕುವುದು ಯಾವಾಗ? ಉತ್ತರ, ಶ್ರಾವಣ ಬಂದಾಗ ಹಾಡು ಒಡೆದು ರಸ ಉಕ್ಕುವುದು. ಪ್ರಶ್ನೆ ನಂಬರ್ ಆರು, ಮಗನಂತೆ ತಲೆಗೆ ಬಾಸಿಂಗ ಕಟ್ಟಿಕೊಂಡು ಹರ್ಷ ತಾಳಿ ನಿಲ್ಲುವವು ಯಾವುವು? ಉತ್ತರ, ಬನ ಬನಗಳು ಮದುವೆ ಮಗನಂತೆ ತಲೆಗೆ ಬಾಸಿಂಗ ಕಟ್ಟಿಕೊಂಡು ಹರ್ಷ ತಾಳಿ ನಿಲ್ಲುತ್ತವೆ. ಪ್ರಶ್ನೆ ನಂಬರ್ ಏಳು, ಶ್ರಾವಣ ಬಂದಾಗ ಗುಡ್ಡ ಗುಡ್ಡಗಳಲ್ಲಿ ಏನಾಗುತ್ತದೆ? ಉತ್ತರ, ಶ್ರಾವಣ ಬಂದಾಗ ಗುಡ್ಡ ಗುಡ್ಡಗಳಲ್ಲಿ ಸ್ಥಾವರ ಲಿಂಗವಾಗುತ್ತವೆ. ಪ್ರಶ್ನೆ ನಂಬರ್ ಎಂಟು, ಶ್ರಾವಣ ಬಂದಾಗ ಬೆಟ್ಟಗಳು ಯಾವ ಅಂಗಿಯನ್ನು ತೊಟ್ಟುಕೊಳ್ಳುತ್ತವೆ? ಉತ್ತರ, ಶ್ರಾವಣ ಬಂದಾಗ ಬೆಟ್ಟಗಳು ಹಸಿರು ಕುಂತನೀಯ ಅಂಗಿಯನ್ನು ತೊಟ್ಟುಕೊಳ್ಳುತ್ತವೆ. ಪ್ರಶ್ನೆ ನಂಬರ್ ಒಂಬತ್ತು, ನೆಲ ಹೊಲಗಳು ಬಂಗಾರವನ್ನು ಹೇಗೆ ಚಿಮ್ಮುತ್ತವೆ? ಉತ್ತರ, ನೆಲ ಹೊಲಗಳು ಹಸಿರನ್ನು ಉಟ್ಟು ಬಸುರಿಯಂತೆ ಅರಿಸಿನ ಒಡೆದಂತೆ ಬಂಗಾರವನ್ನು ಚಿಮ್ಮುತ್ತವೆ. ಪ್ರಶ್ನೆ ನಂಬರ್ ಹತ್ತು, ಶ್ರಾವಣ ನೂರು ವೇಷವನ್ನು ಕಟ್ಟಿ ಸಂತೋಷವನ್ನು ಕೊಟ್ಟು ಕುಣಿ ಕುಣಿದು ದನಿಯುವುದು ಯಾವ ಮಾಸದಂದು? ಉತ್ತರ, ಶ್ರಾವಣ ಜಗದ್ಗುರು ಹುಟ್ಟಿದ ಮಾಸದಂದು ನೂರು ವೇಷವನ್ನು ಕಟ್ಟಿ ಸಂತೋಷವನ್ನು ಕೊಟ್ಟು ಕುಣಿ ಕುಣಿದು ದನಿಯುವುದು. ಹನ್ನೊಂದು, ಗುಡ್ಡ ಗುಡ್ಡಗಳೆಲ್ಲ ಏನಾಗಿವೆ? ಉತ್ತರ, ಗುಡ್ಡ ಗುಡ್ಡಗಳೆಲ್ಲ ಸ್ಥಾವರ ಲಿಂಗವಾಗಿವೆ. ಪ್ರಶ್ನೆ ನಂಬರ್ ಹನ್ನೆರಡು, ಹಾಡಹಗಲು ಕಾಣದಾದವನು ಯಾರು? ಉತ್ತರ, ಹಾಡಹಗಲು ಕಾಣದಾದವನು ರವಿ. ಪ್ರಶ್ನೆ ನಂಬರ್ ಹದಿಮೂರು, ಹೊಡೆದ ಜುರಿಗೆ ಜೋಕಾಲಿ ಏರಿ ಎಲ್ಲಿಗೆ ಹಾರಿ ಅಡರಿದ್ದಾವೆ? ಉತ್ತರ, ಹೊಡೆದ ಜರಿಗೆ ಜೋಕಾಲಿ ಏರಿ ಮರಕ್ಕೆ ಹಾರಿ ಅಡರಿದ್ದಾವೆ. ಪ್ರಶ್ನೆ ನಂಬರ್ ಹದಿನಾಲ್ಕು, ಹೊಳೆಗಳಿಗೆ ಏನು ಬಂದಿತು? ಉತ್ತರ, ಹೊಳೆಗಳಿಗೆ ಶ್ರಾವಣ ಬಂದಿತು. ಪ್ರಶ್ನೆ ನಂಬರ್ ಹದಿನೈದು, ಯಾವುದು ಶುಭಗಳಿಗೆ? ಉತ್ತರ, ಹೊಳೆಗಳಿಗೆ ಶ್ರಾವಣ ಬಂದಿದ್ದೇ ಶುಭಗಳಿಗೆ. ಪ್ರಶ್ನೆ ನಂಬರ್ ಹದಿನಾರು, ಮನದ ಕೊನೆಗೆ ಏನು ಬಂದಿತು? ಉತ್ತರ, ಮನದ ಕೊನೆಗೆ ಶ್ರಾವಣ ಬಂದಿತು. ಪ್ರಶ್ನೆ ನಂಬರ್ ಹದಿನೇಳು, ಬನ ಬನಗಳು ಹೇಗೆ ನಿಂತಿದ್ದಾವೆ? ಉತ್ತರ, ಬನ ಬನಗಳು ಮದುವೆ ಮಗನಂತೆ ತಲೆಗೆ ಬಾಸಿಂಗ ಕಟ್ಟಿಕೊಂಡು ಹರ್ಷಗೊಂಡು ನಿಂತಿದ್ದಾವೆ. ಪ್ರಶ್ನೆ ನಂಬರ್ ಹದಿನೆಂಟು, ಶ್ರಾವಣ ಬಂದಾಗ ಏನು ಉಕ್ಕುತ್ತವೆ? ಉತ್ತರ, ಶ್ರಾವಣ ಬಂದಾಗ ಹಾಡು ಒಡೆದು ರಸ ಉಕ್ಕುತ್ತವೆ. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ನೆಲ ಹೊಲಗಳು ಹೇಗೆ ಹೊಮ್ಮುತ್ತವೆ? ಉತ್ತರ, ನೆಲ ಹೊಲಗಳು ಹಸಿರನ್ನು ಉಟ್ಟ ಬಸುರಿಯಂತೆ ಅರಿಸಿನ ಒಡೆಯದಂತೆ ಹೊಮ್ಮುತ್ತವೆ. ಪ್ರಶ್ನೆ ನಂಬರ್ ಇಪ್ಪತ್ತು, ಶ್ರಾವಣ ನೆಲಕ್ಕೆಲ್ಲ ಏಕೆ ಬಂದಿತು? ಉತ್ತರ, ಶ್ರಾವಣ ನೆಲಕ್ಕೆಲ್ಲ ಹಾಲಿನ ತೊರೆಯನ್ನು ಕುಡಿಸಲು ಬಂದಿತು ಎಂಬುದು. ಇಷ್ಟು ಇಪ್ಪತ್ತು ಪ್ರಶ್ನೆಯ ಒಂದು ಅಂಕದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಹಾಗೂ ಈ ಅಧ್ಯಾಯದ ಸಂಪೂರ್ಣವಾದಂತಹ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿ ನಿಮಗೆ ಪರೀಕ್ಷೆಯಲ್ಲಿ ಅನುಕೂಲವಾಗುವಂಥ ರೀತಿಯಲ್ಲಿ ಡಿಸ್ಕಷನ್ ಮಾಡಿದ್ದೀನಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದಿನ ಅಧ್ಯಾಯದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.